Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ ಅಂತ ಹೇಳಿ. ಫ್ರೆಂಡ್ಸ್, ಇವತ್ತು ಟೆನ್ ಕರೆಕ್ಟಾಗಿ ಟೆನ್ ತರ್ಟಿ ವ್ಲಾಗ್ನ ಶುರು ಮಾಡಿದ್ದೀನಿ. ನೆನ್ನೆ ಹೇಳಿದ್ನಲ್ಲ, ಅಕ್ಕ ಮನೆಗೆ ಹೋಗಿ ಅಲ್ಲೆಲ್ಲ ಖುಷಿ ಖುಷಿಯಾಗಿದ್ದು ಸಂಜೆವರೆಗೂ ಒಂದು ಒಳ್ಳೆ ಮೈಂಡಲ್ಲಿ ಬಂದೆ. ಬಂದು ಆರಾಮಾಗಿ ತಿಂದ್ಬಿಟ್ಟು ಮಲ್ಕೊಂಡೆ. ಇವತ್ತು ಎಂಟು ಗಂಟೆಗೆ ಎದ್ದು ಆ ಸ್ವಲ್ಪ ಸ್ವಲ್ಪ ಆ ಕೆಲಸ ಈ ಕೆಲಸ ಮಾಡ್ಕೊತಾ ಇದ್ದೆ. ಹಂಗಾಗಿ ಇವತ್ತು ಬೇಗನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್, ವಿಕ್ಸ್ ಹಚ್ಕೊಂಡಿದ್ದೀನಿ ಬೆಚ್ಚಗಿರಲಿ ಅಂತ. ಹಾಗಾಗಿ ಕಣ್ಬಿಡೋಕ್ಕಾಗ್ತಾಯಿಲ್ಲ, ಪಿಣಿ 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 ಕಣ್ಬಿಡಂಗಾಗ್ತೈತೆ. ಹಾಂ ಫ್ರೆಂಡ್ಸ್, ಚಾರ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಆಯಿತಾ? ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೆನ್ನೆ ಅಕ್ಕ ಏನೆಲ್ಲ ಕೊಟ್ಟರು ಅಂತ ತೋರಿಸ್ತೀನಿ, ಆಯಿತಾ? ಅವ್ರೇನು ಅದನ್ನೆಲ್ಲ ಇಷ್ಟಪಡಲ್ಲ, ಬಟ್ ನನ್ನ ಖುಷಿಗೆ ನಾನು ತೋರಿಸೋದು ಏನೆಲ್ಲ ಕೊಟ್ಟಿದ್ದಾರೆ ನನಗೆ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇದು ಕೊಟ್ಟಿದ್ದು ಅಕ್ಕನೇ. ಈ ಸೆಂಟ್ರು ಬಳೆ ನಾಲ್ಕಕ್ಕೆ ಫೈವ್ ಹಂಡ್ರೆಡ್ ರುಪಿ ಅವ್ರ ಹತ್ರನೇ ಇರುತ್ತೆ. ಬಟ್ ಆದರೂ ತ್ರೀ ಇತ್ತು, ಇನ್ನೊಂದು ಏನೋ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಎರಡು ನಾನು ಹಾಕ್ಕೊಂಡು ಬಂದೆ. ಇನ್ನೊಂದು ಬ್ಯಾಗಲ್ಲಿದೆ ನನ್ನ ಹತ್ರನೇ. ಮತ್ತು ಈ ಕಡೆ ಈ ಕಡೆ ಗ್ರೀನ್ ಬಳೆ ಹಾರ ಹಾಕ್ಕೊಂಡಿದ್ದೀನಲ್ಲ, ಒನ್ ಡಜನ್ ಬಳೆ, ಎರಡು ಕೈಯಿಂದ ಒನ್ ಡಜನ್ ಇದೆ. ಅದು ಕೂಡ ಅಕ್ಕ ಮನೇಲೇ ಹಾಕೊಂಬಂದೆ. ನಂಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಏನೆಲ್ಲ ಕೊಟ್ಟವ್ರೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಬ್ಬರಕ್ಕಂದಿರಾಗಿರೋದಕ್ಕೆ, ದೊಡ್ಡಕ್ಕ ಲಾಸ್ಟ್ನೇ ಅಕ್ಕ, ಇಬ್ಬರಕ್ಕಂದಿರಾಗಿರೋದಕ್ಕೆ ಎರಡು ಬ್ಲೌಸ್ ಪೀಸು. ನಾನು ಏನಕ್ಕೆ ಅಕ್ಕ ಯೂಸ್ ಮಾಡಲ್ಲ ಏನಿಲ್ಲ ಅಂದೆ, ಹಂಗಾದ್ರು ಇರಲಿ ತೊಗೊಂಡೋಗಿ ಅಂತೇಳಿ ಕೊಟ್ಟರು. ಫ್ರೆಂಡ್ಸ್, ಅದಾದಮೇಲೆ ಬಳೆ ನೋಡಿ ಎಷ್ಟು ಚೆನ್ನಾಗಿರೋ ಬಳೆ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಪ್ರೀತಿನ ಎಲ್ಲೆಲ್ಲ ಹುಡಿಕೊಂಡು ಹೋಗ್ತೀವಿ ನಾವು. ನಿಜವಾಗ್ಲೂ ನಮ್ಮ ಸುತ್ತಮುತ್ತ ಇರೋರೇ ಪ್ರೀತಿ ತೋರಿಸ್ತಾರೆ, ನಮಗದು ಗೊತ್ತಾಗಲ್ಲ ಅಷ್ಟೆ. ನೋಡಿ, ಇದು ನನಗೆ ಇಷ್ಟ ಆಯಿತು, ಗ್ರೀನ್ ಕಲರು. ನನಗೆ ಏನಾದರೂ ಶ್ರೀಮಂತ ಮೆಟರ್ನಿಟಿ ಫೋಟೋಶೂಟ್ಗೆ ಇದನ್ನೇ ಹಾಕೋಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಕಲರ್ ಸ್ಯಾರಿ ಇದೆ, ಸ್ಯಾರಿ ತೊಗೊಳಲ್ಲ ನಾನು. ಮತ್ತು ಇದು ನೋಡಿ, ಇದು ಚೆನ್ನಾಗಿದೆ. ಇದು ಸ್ವಲ್ಪ ಡಾರ್ಕ್ ಇದೆ, ಸ್ವಲ್ಪ ಇದು ಲೈಟ್ ಇದೆ, ಥರ ಚೆನ್ನಾಗಿದೆ ಎರಡೂ. ಅದಾದಮೇಲೆ ಇದು ನೋಡಿ, ಇದೊಂದು ಡಜನ್ನು. ಅದಾದಮೇಲೆ ಇದೊಂದು ಡಜನ್. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೇನೋ ಒಂಥರ ಅಷ್ಟು ಪ್ರೀತಿ ಕೊಟ್ಟು ಅಷ್ಟು ಚೆನ್ನಾಗಿ ನೋಡ್ಕೊತಾರಲ್ಲ, ಏನು ಕೊಟ್ಟರು ಸಾಲಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಅಲ್ಲಿಂದ ಬಂದರೆ ಕರ್ಜಿಕಾಯಿ ನನಗೆ ಎಳ್ಳಾಗ್ತಿರ ಸಪ್ರೇಟಾಗಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಯಾರು ಈ ಕಾಲದಲ್ಲಿ ಇಷ್ಟೆಲ್ಲ ಕಾಳಜಿ ತೋರಿಸಿ ಮಾಡ್ತಾರೆ ಅಲ್ವಾ? ಆಮೇಲೆ ಮೋದಕ ಅದು ಕೂಡ ಮಾಡಿದ್ದಾರೆ. ಗೌರಿ ಹಬ್ಬದಲ್ಲಿ ನಾನು ಹೋಗಲಿಲ್ಲ, ಹಾಗಾಗಿ ಮೋದಕ ಮಾಡಿಕೊಟ್ಟಿರೋದು. ಇದು ಯಾವುದಕ್ಕೂ ಎಳ್ಳು ಹಾಕಿಲ್ಲ, ಚಕ್ಲಿಗೆ ಸಮೇತ ಎಳ್ಳು ಹಾಕಿಲ್ಲ, ಎಳ್ಳು ಹಾಕ್ತಿರೇ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಸಖತ್ತು ಪ್ರೀತಿ ತೋರಿಸ್ತಾರೆ, ಒಂಥರ ಸಮಾಧಾನ ಅನಿಸುತ್ತೆ, ಖುಷಿ ಆಗುತ್ತೆ ನನಗೆ. ಈ ಕಾಲದಲ್ಲಿ ಅವ್ರವ್ರದೇ ಕೆಲಸದಲ್ಲಿ ಬ್ಯುಸಿಯಾಗೋ ಅಂಥ ಜನ, ಅಂಥದ್ರಲ್ಲಿ ಇಷ್ಟೆಲ್ಲ ನನಗಂತ ಟೈಮ್ ಕೊಟ್ಟು ಮಾಡಿದಾರಲ್ವ, ಅದು ತುಂಬ ಖುಷಿ ಅನಿಸುತ್ತೆ. ಇದು ಏನಂತಾರೆ, ದಾಳಿಂಬ್ರೆ ಹಣ್ಣು ಅದೊಂದೆರಡು ಹಾಕಿದ್ದಾರೆ, ಮತ್ತು ಚಕ್ಲಿ ಮತ್ತು ಕರ್ಜಿಕಾಯಿ ಮೋದಕ ಇಷ್ಟು ಹಾಕಿದ್ದಾರೆ. ಅದಾದಮೇಲೆ ಸ್ಯಾರಿ ಯಾವುದನ್ನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ, ಆಯಿತಾ ಫ್ರೆಂಡ್ಸ್. ಇದು ಲಾಸ್ಟ್ನೇ ಅಕ್ಕ ಕೊಟ್ಟಿರೋದು ಸ್ಯಾರಿ, ಬ್ಲೂ ಕಲರು. ಇದು ಬಂದು ನಮ್ಮ ದೊಡ್ಡಕ್ಕ ಕೊಟ್ಟಿರೋದು ನೋಡಿ, ಹ್ಞೂ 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 ಒಂಥರ ಸಿಲ್ಕ್ ಟೈಪಲ್ಲಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಇದು ಲಾಸ್ಟ್ನೇ ಅಕ್ಕ ಕೊಟ್ಟಿದ್ದು ನೋಡಿ. ನಿನ್ನೆ ಮನೆಗೆ ಕರೆದು ಮಾಡಿಟ್ಟು ನನಗಿಷ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ. ಈ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ನೋಡಿ. ಸೊ ನಾನು ತಿನ್ನಲ್ಲ ಅಕ್ಕ ಅಂದಿದ್ದಕ್ಕೆ ಎಳ್ಳಾಕ್ತಿರ ಮಾಡಿರೋದು ತೊಗೊಂಡೋಗು ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಬಳೆ ಮಾತ್ರ ಫ್ರೆಂಡ್ಸ್ ಇಲ್ಲೇ ನೋಡಿ, ಮೂರು ಐದು ಡಜನು, ನನ್ನ ಕೈಯಲ್ಲಿ ಒಂದು ಡಜನ್, ಆರು ಡಜನು, ಮತ್ತು ಈ ಥರ ಇದೊಂದು ಮೂರು, ಇಷ್ಟು ಬಳೆ ಹಾಕ್ಕೊಂಡು ಬಂದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ಖುಷಿ ಆಯಿತು. ಯಾರ್ಯಾರ ಮನೆಗೆಲ್ಲ ಈ ಥರ ಕರೆದು ಮಾಡಿಟ್ಟು ಕುಂಕುಮ ಕೊಟ್ಟು ಕಳಿಸ್ತಾರೆ ಅಂತ ಹೇಳಿ. ಯಾವ ಊರ ಕಡೆ ಮಾಡ್ತಾರೆ? ನನ್ನ ತಾಯಿ ಮನೆ ಕಡೆ ಈ ಥರ ಮಾಡಿಕೋ ಶಾಸ್ತ್ರ ಎಲ್ಲ ಮಾಡಲ್ಲ, ಅಪ್ಪು ಮನೆ ಕಡೆ ಮಾಡ್ತಾರೆ. ಕರ್ಜಿಕಾಯಿ ಮಾತ್ರ ಸೂಪರಾಗಿ ಮಾಡಿದ್ದಾರೆ ಅಕ್ಕ. ಅದೇ ಹೇಳ್ತಾಯಿದ್ರು, ಎಳ್ಳಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಕಣೇ, ನಿನಗೆ ತಿನ್ನಬಾರ್ದು ನಿನಗೆ ಕೊಡಬಾರ್ದು ಅಂತ ಎಳ್ಳಾಕ್ಲಿಲ್ಲ ಅಂತ. ಅವ್ರಿಗೆ ಏನು ಹಾಕಿ ಮಾಡಿಕೊಟ್ರು ಅದು ಪ್ರೀತಿಯಿಂದ ಕೊಟ್ಟರೆ ಟೇಸ್ಟಿಯಾಗೇ ಇರುತ್ತೆ ಅಲ್ವಾ, ಹಾಗಾಗಿ ನೋಡಿ ಫ್ರೆಂಡ್ಸ್ ಸ್ವಲ್ಪ ಐಟಮ್ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಎಲ್ಲೆಲ್ಲಿರೋದು ಬಿಟ್ಟಿರೋದು, ನೋಡಿಲ್ದೇ ಇರೋದು, ಸಿಕ್ಕಿಲ್ಲದೆ ಇರೋದು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇವತ್ತು ಫ್ರೀಝರಲ್ಲಿರೋದು ಕೂಡ ತೆಗೆದೆ. ಅಪ್ಪುಗೇಳಿ ಫಸ್ಟು ಶಿಫ್ಟ್ ಆಗ್ಲಿಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಫ್ರೆಂಡ್ಸ್. ಆಗ್ತಾಯಿಲ್ಲ ನನಗಿಲ್ಲಿ, ಎಲ್ಲ ಐಟಮು ಮುಗ್ಲು ಬರ್ತಾಯಿದೆ. ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ನನ್ನ ಗೊಂಬೆ ಜೀವ ಅಷ್ಟು ಇಷ್ಟಪಟ್ಟು ತೊಗೊಂಡಿದ್ದು ಗೊಂಬೆ ನೋಡಿ ಫುಲ್ಲು ಎಲ್ಲ ಮುಗ್ಲು ಬಂದ್ಬಿಟ್ಟಿದೆ, ನೀರು ಇಳ್ಕೊಂಡಿದೆ, ಗಾಳಿ ಆಡ್ತಾ ಇಲ್ಲ ಈ ಮನೇಲಿ. ನಾನೇ ಯಾಮಾರ್ಬಿಟ್ನೇನೋ ಅಂತ ಅನಿಸುತ್ತೆ. ಊಟಕ್ಕೆ ಅನ್ನ ಸಾಂಬಾರು ತಿಂದಿದ್ದೀನಿ ಫ್ರೆಂಡ್ಸ್. ಆದಷ್ಟು ಬೇಗ ಶಿಫ್ಟ್ ಆಗೋಣ ಅಂದ್ಬಿಟ್ಟು ಒಂದು ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ ಆಗಿ. ಇನ್ನು ಮೂರು ನಾಲ್ಕು ತಿಂಗಳು ಐದು ತಿಂಗಳಾಗಿಲ್ಲ ಮನೆಗೆ ಬಂದು, ಇವೆಲ್ಲ ಅನುಭವಿಸ್ಬೇಕಂದಾಗ ಸ್ವಲ್ಪ ಯಾರಿಗೆ ಬೇಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಈಗ ನನಗೆ ಅದೇ ರೀತಿ ಆಗಿರೋದು. ಈಗ ಇದನ್ನೆಲ್ಲ ಆದಷ್ಟು ಎತ್ತಿಕ್ಕೊತೀನಿ.
ಫ್ರೀ ಫ್ರಿಜ್ದು ಫ್ರೀಝರ್ದು ಫ್ರಿಜ್ಜಲ್ಲಿರೋದು ಏನು ಬೇಕೋ ಅಷ್ಟೆಲ್ಲ ಎತ್ತಿಟ್ಕೊತೀನಿ. ಇದ್ರದ್ದೊಂದು ಮುಚ್ಚಳ ಕಡ್ದಾಕಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ತೊಗರಿಬೇಳೆ ಬ್ರಾ ಬಾಕ್ಸ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಮತ್ತು ಇನ್ನೊಂದು ಹಾಲು ಕೆನೆ ಬಾಕ್ಸು, ಯಾಕಂದರೆ ನಾನು ಇನ್ನೂ ಖಾಲಿ ಮಾಡೋದು ಲೇಟ್ ಆದರೆ ಹಾಲು ಕೆನೆ ಸುಮ್ಮನೆ ವೇಸ್ಟ್ ಆಗಬಾರ್ದು, ಹಾಗಾಗಿ ಹಾಲು ಕೆನೆ ಬಾಕ್ಸು ಎರಡು ಇಲ್ಲೇ ಬಿಡ್ತೀನಿ. ಇವನ್ನ ನೋಡಿ ಎತ್ಕೊತೀನಿ ಫ್ರೆಂಡ್ಸ್ ಇಲ್ಲಿ ಏನಿದೆ ಅಂತ. ನನಗೆ ಬ್ಯಾಗ್ಗಳ ಪ್ರಾಬ್ಲಮ್ ಆಗಿದೆ, ಆ ಮನೆ ಹತ್ರ ಹೋಗಿ ಬ್ಯಾಗ್ಗಳು ಎತ್ಕೊಂಬರ್ತೀನಿ ಆಮೇಲೆ. ಮತ್ತು ಫ್ರಿಜ್ಜಲ್ಲಿ ಏನಿದೆ ನನಗಲ್ಲಿ ಯೂಸ್ ಆಗೋದು ಅದನ್ನು ಕೂಡ ಎತ್ತಿ ಬ್ಯಾಗಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಎಷ್ಟಾಗುತ್ತೋ ಅಷ್ಟು ಮುಗಿಸ್ಕೊತೀನಿ ಫ್ರೆಂಡ್ಸ್. ನನಗಂತೂ ಆಗ್ತಾಯಿಲ್ಲ, ಎಲ್ಲ ಐಟಮ್ ಹಾಳು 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 ಅಂದಾಗ ತುಂಬ ನೋವಾಗುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಹಿಂಗೆ ಹಾಳಾದಾಗ ಬೇಜಾರಾಗುತ್ತೆ. ಇವನ್ನೆಲ್ಲ ಕಟ್ಬಿಟ್ಟು ಈ ಬ್ಯಾಗಲ್ಲಿ ಹಾಕ್ಕೊತೀನಿ. ಅಲ್ಲೊಂದು ಬ್ಯಾಗ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಆಲೂಗಡ್ಡೆ ಐತೆ, ಅದನ್ನು ಕೂಡ ಎತ್ಕೊಂಡ್ಬಿಡ್ತೀನಿ. ಅಟ್ಲೀಸ್ಟ್ ಇಂಡಕ್ಷನ್ ಇದೆ, ಉಪ್ಪಿಟ್ಟು ಏನಾದರೂ ಮಾಡ್ಕೋಬೋದಲ್ಲಿ ಗ್ಯಾಸ್ ತೊಗೊಂಡೋಗಿ ಫಿಟ್ ಮಾಡ್ಕೊಳ್ಳೋವರೆಗೂ. ತುಂಬ ಬೇಜಾರಾಗ್ತಿದೆ ಫ್ರೆಂಡ್ಸ್. ಇನ್ನೂ ಸಜ್ಜೆದೇನೂ ಇಳಿಸಿಲ್ಲ, ಅದು ಒಂದೊಂದೇ ನೋಡ್ಕೊಂಡು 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 ಎತ್ಕೊತೀನಿ ಏನಿದೆ ಏನಿಲ್ಲ ಅಂತ. ಇದೊಂದು ದೇವ್ರ ಫೋಟೋ ಎತ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ಇವತ್ತು. ಅಮ್ಮನ ಕರ್ಕೊಂಡು ಇವತ್ತು ಹೊರಡ್ತೀನಿ. ಅಪ್ಪಗೊಂದು ಮಾತು ಹೇಳ್ತೀನಿ, ಅಪ್ಪು ಬರ್ತೀರಾ ಸ್ವಲ್ಪ ಸಾಮಾನು ಶಿಫ್ಟ್ ಮಾಡೋಣ ಅಂತ. ಅಪ್ಪು ಆಯಿತು ಬರ್ತೀನಿ ಅಂದರೆ ಇವಾಗ ಹೋಗ್ತೀನಿ ಫ್ರೆಂಡ್ಸ್ ಅಲ್ಲಿಗೆ. ಫ್ರೆಂಡ್ಸ್, ಈ ಎತ್ತಿಕ್ಕೋ ಕೆಲಸ, ಇಳ್ಕೋ ಕೆಲಸ ಇದೆಲ್ಲ ನೋಡ್ತಾ ಇದ್ರೆ ಜೀವನ ಒಂಥರ ಏ ಚೀ ಬೇಡ ಜೀವನ ಅಂತ ಅನಿಸುತ್ತೆ. ಹಂಗನ್ನಕ್ಕಾಗಲ್ಲ. ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡಿದ್ರೆ ಯಾರು ಅಂದರೆ ನಮ್ಮವರಲ್ಲ ಅಂದವ್ರು ಕೂಡ ನಮ್ಮವ್ರಾಗೋಗ್ಬಿಡ್ತಾರೆ. ಸೊ ನಾವು ಜೀವನದಲ್ಲಿ ಏನಾದರೂ ಸ್ವಲ್ಪ ಬಿದೋಗ್ಬಿಡಲಿ, ಯಾರು ನಮ್ಮವರು ಅಂತ ನಾವೇ ಹುಡುಕ್ಬೇಕು, ಆ ಥರ ಆಗೋಗ್ಬಿಡುತ್ತೆ. ಸೊ ಇದು ಪ್ರಪಂಚ ಆಗಿದೆ. ಅದೇ ಸಾಧನೆ ಮಾಡಿ ನೋಡಿ, ನಾವು ತಲೆ ಬಗ್ಸಿರೋ ಕಡೆ ಏನಾದರೂ ಒಂದು ಪುಟಾಣಿ ಸಾಧನೆ ಮಾಡಿ, ಅಲ್ಲಿ ನಾವು ತಲೆ ಎತ್ತಿ ನಿಲ್ಬೋದು. ಅದೇ ಜಾಗದಲ್ಲಿ ಸ್ವಲ್ಪ ನಾವು ಕೆಳಗೆ ಬಿದ್ದುಬಿಟ್ಟು ನೋಡಿ, ಅಲ್ಲಿ ಯಾರು ನಮ್ಮೂರು ಅಂತ ನಾವೇ ಹುಡ್ಕಾಡಬೇಕು. ಸಾಧನೆ ಮಾಡಿದ್ರೆ ಎಲ್ಲರೂ ನಮ್ಮೂರೇ, ಅದೇನೋ ಹೇಳ್ತಾರಲ್ಲ ಹಂಗೆ. ಅದೇ ಬಿದ್ದೋಗ್ಬಿಟ್ರೆ ಯಾರಿರ್ಬೋದು ನಮ್ಮೂರು ಇವರಲ್ಲಿ, ಸಾವಿರ ಜನ ಇರ್ತಾರೆ, ಬಟ್ ನಮ್ಮವ್ರು ಯಾರು ಅಂತ ನಮಗೆ ಕನ್ಫ್ಯೂಸ್ ಆಗಿ ಮರ್ತೋಗ್ಬಿಡುತ್ತೆ. ಸೊ ಇದು ಪ್ರಪಂಚ ಆಗಿದೆ. ಅದೇ ಯೋಚನೆ ಮಾಡ್ತಾಯಿದ್ದೆ, ಸಾಧಿಸ್ದಾಗಿರೋ ಬೆಲೆ ಕಳ್ಕೊಂಡಾಗಿರಲ್ಲಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಫ್ರೆಂಡ್ಸ್, ಡಿವೈಡ್ ಮಾಡಿಕೊಂಡೆ. ಅಮ್ಮನ ಮನೆಗೆ ಕೊಡೋದು ಇಲ್ಲೆಲ್ಲ ಇತ್ತು, ಹಾಂ ಅವೆಲ್ಲ ಅವೆಲ್ಲ ಎತ್ತದೆ. ಮತ್ತು ಇಲ್ಲಿದ್ದಿದ್ದು ನನ್ನ ಫೋಟೋ ಎತ್ತಿದ್ದೀನಿ. ಸೊ ಕೈಯಲ್ಲಿ ಆದಷ್ಟು, ಮತ್ತು ಇಲ್ಲೊಂದು ಸ್ವಲ್ಪ ಇತ್ತು ಅದು ಎತ್ತಿದ್ದೀನಿ. ಕೈಯಲ್ಲಿ ಆದಷ್ಟು ಡಿವೈಡ್ ಮಾಡಿದ್ದೀನಿ. ಅಪ್ಪು ಬಂದರೆ ಎತ್ಕೊಂಡು ಹೋಗೋದು, ಒಂದು ಸತಿ ಎತ್ಕೊಂಡು ಹೋಗ್ಬಿಟ್ರೆ ಇನ್ನೊಂದಷ್ಟು ಸಾಮಾನು ಹೊರ್ಟೋಗ್ಬಿಡುತ್ತೆ. ನಮ್ಮ ಅಪ್ಪು ಬರೋ ಡ್ಯೂಟಿ ಇದೆ, ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನ ಪ್ರೆಸರ್ ಮಾಡೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ರಾತ್ ಅವನಿಗೆ ಅವನ ಹೆಲ್ತ್ ಬಗ್ಗೆನೇ ಕಾಳಜಿ ಹೊಂಟೋಗಿದೆ. ಬರೀ ಹೆಂಗಾಗಿದ್ದಾರೆ ಅಂದರೆ ದುಡಿ ದುಡಿ ದುಡಿ, ಹೆಂಡ್ತಿ ಮಕ್ಕಳಿಗೋಸ್ಕರ ದುಡಿ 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 ಆ ಥರ ಆಗ್ಬಿಟ್ಟಿದ್ದಾರೆ. ನಾನು ಅದೇ ಹೇಳ್ತೀನಿ, ಜೀವಕ್ಕೆ ತೊಂದರೆ ಮಾಡ್ಕೊತೀಯಪ್ಪು, ಕಣ್ ತುಂಬ ನಿದ್ದೆ ಮಾಡು, ದುಡ್ಡನ್ನ ನಾವು ದುಡಿತೀವಿ, ನಮ್ಮನ್ನು ದುಡ್ಡು ದುಡಿಯಲ್ಲ ಅಂತ. ಬಟ್ ಎಷ್ಟು ಹೇಳಿದ್ರು ಕೇಳಲ್ಲ. ಇರಲಿ, ಸ್ವಲ್ಪ ದಿವಸ ಅಷ್ಟೇ, ಈ ಕಷ್ಟ ಏನು ಪರ್ಮನೆಂಟಾಗಿರಲ್ಲ. ಎಲ್ಲ ಬಂದಿದ್ದನ್ನೆಲ್ಲ ತೊಗೊಂಡು ಹೋಗ್ತಾ ಇರಬೇಕು. ಅದಾದಮೇಲೆ ನನ್ನ ಕೈ ಇವತ್ತು ತುಂಬ ಚೆನ್ನಾಗಿ ಕಾಣ್ತಿದೆ ಫ್ರೆಂಡ್ಸ್, ನೋಡಿ. ನಮ್ಮ ಅಕ್ಕ ಕೊಟ್ಟಿದ್ದ ಬಳೆ ಹಾಕ್ಕೊಂಡಿದ್ದೀನಿ ನೋಡಿ. ಶಿ ನಿಮಿಷ ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ. ಹೆಣ್ಮಕ್ಳು ಬಳೆ ಹಾಕ್ಕೊಂಡ್ರೆ ಚಂದ ಅಲ್ಲ, ಆದರೆ ನನಗೆ ಅಭ್ಯಾಸನೇ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇವಾಗೆಲ್ಲ ಆಸೆ ಹುಟ್ಟಿಸ್ತಾ ಇರೋದು, ನೀನು ಬಳೆ ಹಾಕೋ, ಚೆನ್ನಾಗಿ ರೆಡಿಯಾಗು, ನಿನ್ಗೆ ಹೆಣ್ಮಗುನೇ ಆಗುತ್ತೆ ಅಂತ. ಅವ್ರು ಹೇಳ್ ಅವ್ರು ಇಷ್ಟು ಹೇಳ್ತಾರಲ್ಲ ಹೆಣ್ಮಗು ಆಗುತ್ತೆ ಅಂತ, ಅದಕ್ಕಾದರೂ ನಾನು ಬಳೆ ಹಾಕ್ಕೊಂಡು ಮಿಂಚಬೇಕು ಆಯಿತಾ. ಬಳೆ ಡೈಲಿ ರೆಡಿ ಆಗಬೇಕು ಹಾಗೆ. ಫ್ರೆಂಡ್ಸ್, ನನ್ನ ವೀಡಿಯೋ ಫುಲ್ ಫುಲ್ಲಾಗಿ ನೋಡಿ ಫ್ರೆಂಡ್ಸ್, ಪ್ಲೀಸ್. ನಂದು ವಾಚ್ ಅವರ್ಸ್ ಆಗಬೇಕು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಆಯಿತಾ. ಬನ್ನಿ, ಇವಾಗ ಇನ್ನೂ ಏನೆಲ್ಲ ಎತ್ತಿಕ್ಬೋದು ಅಂತ ನೋಡ್ಬಿಟ್ಟು ಎತ್ತಿಕ್ಕೊಂತ ವ್ಲಾಗ್ನ ಶುರು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಂಗೆ ಕಂಟಿನ್ಯೂ ಮಾಡ್ಕೊತೀನಿ.